ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ nuchinunde ಮತ್ತು ಅದರ ಜೊತೆಗೆ ಒಂದು tomato chutney ಒಳ್ಳೆ ಕಾಂಬಿನೇಷನ್ ಅಂತ ನನಗನ್ಸುತ್ತೆ, ಸಖತ್ತಾಗಿರುತ್ತೆ. ಇವತ್ತು nuchinunde ಮತ್ತು tomato chutney ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬಂದಿದೆ nuchinunde. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಮೊದಲಿಗೆ ಒಂದು ಪಾತ್ರೆಗೆ ಅರ್ಧ ಕಪ್ನಷ್ಟು ಕಡಲೆಬೇಳೆ ಹಾಕ್ತಾ ಇದ್ದೀನಿ, ಅರ್ಧ ಕಪ್ನಷ್ಟು ತೊಗರಿಬೇಳೆ ಹಾಕ್ತಾ ಇದ್ದೀನಿ, ಕಾಲು ಕಪ್ನಷ್ಟು ಹೆಸರು ಬೇಳೆಯನ್ನು ಹಾಕ್ತಾ ಇದ್ದೀನಿ. ಸಾಮಾನ್ಯವಾಗಿ ಟೀ ಕಾಫಿ ಕುಡಿಯುವಂತಹ ಒಂದು ದೊಡ್ಡ ಲೋಟ ಇರುತ್ತಲ್ವ, ಅದು ಕೂಡ ಒಂದು ಕಪ್ನಷ್ಟು ಅಳತೆ ಇರುತ್ತೆ. ಅದರಲ್ಲಿ ನೀವು ಮಾಡಿದ್ರೂ ಇದೇ ಥರ ಅಳತೆ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಸುಮಾರು 3ರಿಂದ 4 ಜನ ತಿನ್ಬೋದು ಇಷ್ಟರಲ್ಲಿ. ಈಗ ಇದನ್ನು ಒಂದು 2ರಿಂದ 3 ಸರ್ತಿ ನೀರು ಹಾಕಿ ಚೆನ್ನಾಗಿ ತೊಳೆಯಬೇಕು. ಚೆನ್ನಾಗಿ ಒಂದು 3 ಸರ್ತಿ ತೊಳೆದಾದ್ಮೇಲೆ ಅದರ ನೀರನ್ನೆಲ್ಲ ಬಸಿದು ತೆಗೀರಿ. ನಂತರ ಬೇರೆ ನೀರು ಹಾಕಿ ಇದನ್ನು ಸುಮಾರು 3 ಗಂಟೆಗಳ ಕಾಲ ನೆನೆಯಲಿಕ್ಕೆ ಬಿಡಬೇಕು. ಮುಚ್ಚಳ ಮುಚ್ಚಿಡ್ತಾ ಇದ್ದೀನಿ. 3 ಗಂಟೆ ಆದಮೇಲೆ ಬೇಳೆಗಳೆಲ್ಲ ಚೆನ್ನಾಗಿ ನೆಂದಿರುತ್ತೆ. ಜಾಸ್ತಿ ಹೊತ್ತು ಕೂಡ ಇಡ್ಬೋದು, ಆದರೆ ಕಡಿಮೆ ಅಂದರೆ ಒಂದು 3 ಗಂಟೆನಾದರೂ ಬೇಕು ಬೇಳೆ ಚೆನ್ನಾಗಿ ನೆನೆಯೋದಕ್ಕೆ. ಇದರ ನೀರನ್ನೆಲ್ಲ ಈಗ ಬಸಿದು ತೆಗೆದಿದ್ದೀನಿ. ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳಿ. ಇಷ್ಟು ಬೇಳೆಗಳನ್ನು ಒಂದು 2 ಸರ್ತಿ ರುಬ್ಬಬೇಕಾಗುತ್ತೆ, ತುಂಬ ಒಟ್ಟಿಗೆ ಹಾಕೋದು ಬೇಡ. ಮತ್ತು ನೀರು ಕೂಡ ಅಷ್ಟೇ, ಸ್ವಲ್ಪನೇ ಸ್ವಲ್ಪ ಹಾಕೊಳ್ಳಿ. ಅದರಲ್ಲಿ ನೀರೇನಾದರೂ ಇದ್ದರೆ ನೀರು ಹಾಕೋದು ಬೇಡ. ನಾವು ಫಸ್ಟ್ ಒಂದು ಸರ್ತಿ ಗ್ರೈಂಡ್ ಮಾಡಿಬಿಟ್ಟು ಆವಾಗ ನಿಮಗೆ ಗೊತ್ತಾಗುತ್ತೆ, ಬೇಕಾದರೆ ಸ್ವಲ್ಪ ನೀರು ಹಾಕೊಳ್ಳಿ. ಈಗ ಇದನ್ನು ತರಿ ತರಿಯಾಗಿ ರುಬ್ಕೊಳ್ಬೇಕು, ಹಾಗಾಗಿ ಗ್ರೈಂಡ್ ಮಾಡೋದು ತೋರಿಸ್ತಾ ಇದ್ದೇನೆ. ಒಂದೇ ಸರ್ತಿಗೆ ನೀವು ರನ್ ಮಾಡಿಬಿಟ್ರೆ ಅದು ಒಮ್ಮೆಲೆ ನುಣ್ಣಗಾಗ್ಬಿಡುತ್ತೆ. ಒಂದು ಸರ್ತಿ ನೀವು ರನ್ ಮಾಡೋದು, ತಕ್ಷಣ ಆಫ್ ಮಾಡೋದು, ಆಮೇಲೆ ವಾಪಸ್ ಅದನ್ನು ಮುಚ್ಚಳ ತೆಗೆದು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ವಾಪಸ್ ರನ್ ಮಾಡೋದು, ಆಫ್ ಮಾಡೋದು, ಈ ರೀತಿ ಮಾಡ್ಕೋಬೇಕು. ಕೇವಲ ಒಂದೆರಡು ಸುತ್ತು ರನ್ ಮಾಡೋದು, ಆಫ್ ಮಾಡೋದು, ಆ ಥರ ಮಾಡ್ಕೊಳ್ಳಿ. ಆವಾಗ ನಿಮಗೆ ತರಿ ತರಿಯಾಗಿ ಸಿಗುತ್ತೆ ಇದು. ಇಲ್ಲ ಅಂದರೆ ಏನಾಗುತ್ತೆ, ಕೆಲವೊಂದು ಇಡೀ ಇಡಿಯಾಗಿರುತ್ತೆ, ಕೆಲವೊಂದು ನುಣ್ಣಗಾಗುತ್ತೆ, ಆ ರೀತಿ ಆಗುತ್ತೆ. ಈ ರೀತಿ ಒಂದು 2-3 ಸರ್ತಿ ಮಾಡಿಕೊಂಡ್ರೆ ನಿಮಗೆ ಎಷ್ಟು ತರಿ ಬೇಕೋ ಅಷ್ಟು ತರಿ ತರಿಯಾಗಿ ಸಿಗುತ್ತೆ. ಇಲ್ಲಾಂದರೆ ನೀವು ಒಮ್ಮೆಲೆ ಅದನ್ನು ರನ್ ಮಾಡಿಬಿಟ್ರೆ ಒಮ್ಮೆಲೆ ಪೇಸ್ಟ್ ಆಗಿಬಿಡುತ್ತೆ ಅದು, ಆಮೇಲೆ ಅಷ್ಟು ಚೆನ್ನಾಗಿ ಬರಲ್ಲ. ತರಿ ತರಿಯಾಗಿ ಬಂದ್ರೇ ಇದು ಚೆನ್ನಾಗಿ ಬರುತ್ತೆ, nuchinunde ಸಾಫ್ಟಾಗಿ ಬರೋದು. ನೋಡಿ, ಇದಾಗಿದೆ. ಈ ರೀತಿ ತರಿ ತರಿ ಆಗಿರಬೇಕು, ಹಾಗೇನೆ ಇದು ಗಟ್ಟಿಯಾಗಿರಬೇಕು, ತುಂಬ ನೀರು ನೀರಾಗಿರಬಾರ್ದು. ನೋಡಿ, ಇದೇ ಹದದಲ್ಲಿ ಇರಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ನಂತರ ಉಳಿದಿರುವಂತಹ ಬೇಳೆಯನ್ನು ಕೂಡ ಅದೇ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಮೊದಲು ಹೇಗೆ ರುಬ್ಬಿದ್ದೀವಿ ಅದೇ ರೀತಿ ಇದನ್ನು ಕೂಡ ರುಬ್ಕೊಳ್ಬೇಕು. ಇದು ಕೂಡ ರುಬ್ಬಿ ರೆಡಿಯಾಗಿದೆ. ಮೊದಲು ರುಬ್ಬಿದ ಹಿಟ್ಟಿನ ಜೊತೆಗೆ ಇದನ್ನು ಹಾಕ್ತಾ ಇದ್ದೀನಿ. ಈಗ ಕಾಲು ಟೀ ಚಮಚದಷ್ಟು ಕಾಳುಮೆಣಸು, ಅರ್ಧ ಟೀ ಚಮಚದಷ್ಟು ಜೀರಿಗೆಯನ್ನು ತರಿತರಿಯಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ.
ನೋಡಿ, ಈ ಥರ ಇದನ್ನು ತರಿ ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಸಾಕು. ಈಗ ಇದನ್ನು ಹಿಟ್ಟಿಗೆ ಹಾಕ್ತಾ ಇದ್ದೀನಿ. ಇದರ ಜೊತೆಗೆ 1 ಕಪ್ನಷ್ಟು ತೆಂಗಿನ ತುರಿ, 1 ಕಪ್ನಷ್ಟು ಅಥವಾ 3/4 ಕಪ್ನಷ್ಟು ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂತಹ ಸಬ್ಬಸಿಗೆ ಸೊಪ್ಪು ಚೆನ್ನಾಗಿ ತೊಳೆದುಬಿಟ್ಟು ನಂತರ ಹೆಚ್ಚಿ ಹಾಕಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವನ್ನು ಸಣ್ಣಗೆ ಹೆಚ್ಚಿ ಹಾಕಿ. ಆಮೇಲೆ 1 ಇಂಚು ಗಾತ್ರದ ಶುಂಠಿಯನ್ನು ಈ ರೀತಿ ಉದ್ದಕ್ಕೆ ಹೆಚ್ಚಿ ಹಾಕೊಳ್ಳಿ. ಅರ್ಧ ಟೀ ಚಮಚದಷ್ಟು ಇಂಗಿನ ಪುಡಿ, ನಂತರ ಸಣ್ಣಗೆ ಹೆಚ್ಚಿದ 3 ಹಸಿಮೆಣಸಿನಕಾಯಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ 3/4 ಟೀ ಚಮಚದಷ್ಟು ಉಪ್ಪು ಹಾಕಿದ್ದೀನಿ, ನೀವು ನೋಡಿಕೊಂಡು ಹಾಕಿ ಉಪ್ಪು ಹಾಕುವಾಗ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಲಸಿ ಆದಮೇಲೆ ಇದನ್ನು ಓವಲ್ ಶೇಪಲ್ಲಿ ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡ್ಕೊಳ್ಳುವಾಗ ಸ್ವಲ್ಪ ಹಗುರವಾಗಿ ಮಾಡ್ಕೊಳ್ಳಿ, ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ರೌಂಡಾಗಿ ಕೂಡ ನಾವು ಕಡುಬು ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ಕೂಡ ಉಂಡೆ ಮಾಡ್ಕೋಬೋದು. ಸ್ವಲ್ಪ ಹಗುರವಾಗಿ ಉಂಡೆ ಮಾಡ್ಕೋಬೇಕಷ್ಟೆ. ನಂತರ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರಿಟ್ಟು ಅದನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ಈಗ ಒಂದೊಂದಾಗಿ ಇದನ್ನು ಇಡ್ತಾ ಇದ್ದೀನಿ. ಹಬೆಯಲ್ಲಿ ಇದನ್ನು 15 ನಿಮಿಷ ಬೇಯಿಸ್ಕೊಳ್ಬೇಕು. 15 ನಿಮಿಷದಲ್ಲಿ ಚೆನ್ನಾಗಿ ಬೇಯುತ್ತೆ ಇದು. ಹೈ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ. ಇದರ ಜೊತೆಗೆ ಕಾಯಿ ಚಟ್ನಿಗಿಂತ ಟೊಮೆಟೊ ಚಟ್ನಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಟೊಮೆಟೊ ಚಟ್ನಿ ರೆಸಿಪಿ ಕೂಡ ಹಾಕ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿ ಬಾಣಲೆ ಇಟ್ಟಿದ್ದೀನಿ. ಅದರಲ್ಲಿ ಅರ್ಧ ಟೀ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಟೀ ಚಮಚ ಜೀರಿಗೆ, 3 ಎಸಳು ಬೆಳ್ಳುಳ್ಳಿ, 1 ಈರುಳ್ಳಿಯನ್ನು ಹೆಚ್ಚಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಹಸಿ ಸ್ಮೆಲ್ ಹೋಗುವವರೆಗೆ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ 1 ಟೀ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂತೆ ಹಾಕೊಳ್ಳಿ. ನಂತರ 2 ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಬೇಕಾದರೆ ಇದರ ಜೊತೆಗೆ ಸ್ವಲ್ಪ ನೀವು ಉಪ್ಪು ಸೇರಿಸ್ಕೊಳ್ಬೋದು, ತುಂಬ ಚೆನ್ನಾಗಿ ಬೇಗನೆ ಫ್ರೈ ಆಗುತ್ತೆ. ಈಗ ಇವೆರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಸಾಫ್ಟ್ ಆಗುವವರೆಗೆ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಇದನ್ನು ತಟ್ಟೆಗೆ ತೆಗೀತಾ ಇದ್ದೀನಿ. ಇದನ್ನು ಸ್ವಲ್ಪ ಆರಲಿಕ್ಕೆ ಬಿಡಬೇಕು, ನಂತರ ಇದನ್ನು ಮಿಕ್ಸಿಗೆ ಹಾಕಬೇಕಾಗುತ್ತೆ. ಇದರ ಜೊತೆಗೆ ಬೇರೇನು ಹಾಕಬೇಕು ಅಂತ ನಂತರ ತೋರಿಸ್ತೀನಿ, ತಣ್ಣಗಾಗಲಿ ಅದು. ಈಗ ಇಲ್ಲಿ ನೋಡಿ, nuchinunde ಚೆನ್ನಾಗಿ ಬೆಂದಿದೆ. 15 ನಿಮಿಷ ಬೇಯಿಸಿದ್ದೀನಿ ಹೈ ಫ್ಲೇಮಲ್ಲಿ. ತುಂಬಾ ಸಾಫ್ಟಾಗಿ ಬೆಂದು ರೆಡಿಯಾಗಿದೆ. ಟೊಮೆಟೊ ಎಲ್ಲ ಚೆನ್ನಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ಒಂದು ಸ್ವಲ್ಪ ನೀರು ಕೂಡ ಇಲ್ಲಿ ಹಾಕ್ಕೊಂಡು ನಂತರ ಒಂಚೂರು ಇಲ್ಲಿ ಬೆಲ್ಲ ಹಾಕ್ತಾ ಇದ್ದೀನಿ. ರುಚಿ ಚೆನ್ನಾಗಿರುತ್ತೆ, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬಹುದು, ಆದರೆ ಚೆನ್ನಾಗಿರುತ್ತೆ ರುಚಿ, ಹಾಕಿ ನೋಡಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಬಿದ ಚಟ್ನಿಯನ್ನು ಒಂದು ಬೌಲಿಗೆ ಹಾಕಿಬಿಟ್ಟು ಎಣ್ಣೆಗೆ ಸ್ವಲ್ಪ ಸಾಸಿವೆ, ಕರಿಬೇವು ಹಾಕಿ ಒಂದು ಒಗ್ಗರಣೆ ಇದಕ್ಕೆ ಹಾಕ್ತಾ ಇದ್ದೀನಿ. ಬೇಕಾದರೆ ಆ ಒಗ್ಗರಣೆಗೆ ಸ್ವಲ್ಪ ಉದ್ದಿನಬೇಳೆ ಕೂಡ ಹಾಕೋಬಹುದು. ಈಗ ರುಚಿ ರುಚಿಯಾದ ಟೊಮೆಟೊ ಚಟ್ನಿ ರೆಡಿಯಾಗಿದೆ.
ಈ tomato chutney ಜೊತೆಗೆ ಬಿಸಿ ಬಿಸಿಯಾಗಿರುವಂತಹ nuchinunde ಒಂದ್ಸರ್ತಿ ತಿಂದು ನೋಡಿ, ಆಹಾ ಸೊಗಸಾಗಿರುತ್ತೆ, ಒಂದು ಒಳ್ಳೆ ಟೇಸ್ಟ್ ಅಂತ ಹೇಳ್ಬೋದು. ಬೇಳೆ ಸ್ವಲ್ಪ ಸಪ್ಪೆ ಇರುತ್ತಲ್ವ, ಈ ಟೊಮೆಟೊ ಸ್ವಲ್ಪ ಹುಳಿ ಖಾರ ಎಲ್ಲ ಇರುತ್ತೆ. ಹಾಗಾಗಿ ಇದು ಒಂದು ಸಖತ್ತಾದ ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. Nuchinunde ಒಂದು ಟ್ರೆಡಿಷ್ನಲ್ ರೆಸಿಪಿ, ಕಾಯಿ ಚಟ್ನಿ ಜೊತೆ ತಿಂತಾರೆ. ಆದರೆ ನನಗಂತೂ ಈ tomato chutney ಜೊತೆನೇ ತುಂಬಾ ಇಷ್ಟ ಆಯಿತು. ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.